ಇದು ಟ್ವೆಂಟಿ ಸೆವೆಂತ್ಗೆ ಇದು ವಿಧಾನಸೌಧದಲ್ಲಿ ಅಬ್ಜೆಕ್ಷನೇಬಲ್ ಸ್ಲೋಗನ್ ಬಗ್ಗೆ ಇದು ವಿಧಾನಸೌಧ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ. ಆ, ಆ ಬಗ್ಗೆ ಒಂದು ಸಸ್ಪೆಕ್ಟ್ ಮೊಹಮ್ಮದ್ ಸಫೀನ್ ನಾಸಿಪುಡಿ, ಇದು ಆ, ಬ್ಯಾಡಗಿ ಹಾವೇರಿಯಲ್ಲಿ ಇದ್ದರು. ಆ ಬಗ್ಗೆ ವಿಚಾರಣೆಗಾಗಿ ಇದು ನಿನ್ನೆ ಬ್ಯಾಂಗ್ಳೂರಿಂದ ಆ, ಸಿಬ್ಬಂದಿ ಬಂದು ಅವನಿಗೆ ವಿಚಾರಣೆ ಆಗಿ ಅವನಿಗೆ ಇಲ್ಲಿಂದ ಕರ್ಕೊಂಡು ಬೆಂಗಳೂರಿಗೆ ಹೋದರು.
ಅವ್ರು ದೂರು ಯಾರು ಕೊಟ್ಟಿದ್ರು?
ಆ, ದೂರು ನಿನ್ನೆ ಇದು ಬಿ ಜೆ ಪಿ ಪಕ್ಷದವರು ಇದು ಪ್ರೊಟೆಸ್ಟ್ ಮಾಡಿ ಮತ್ತು ಇದು ಆ, ಬ್ಯಾಡಗಿ ಪೊಲೀಸ್ ಸ್ಟೇಷನ್ಗೆ ಇದು ಲೀಗಲ್ ಆ್ಯಕ್ಷನ್ ತಗೊಳ್ಳೋಕ್ಕೆ ಇದು ನಮಗೆ ಮನವಿ ಕೊಟ್ಟಿದ್ದರು. ಬಟ್ ಈ ವಿಷಯ ಬಗ್ಗೆ ಆಲ್ರೆಡಿ ಬ್ಯಾಂಗ್ಳೂರಲ್ಲಿ ಕೇಸ್ ರಿಜಿಸ್ಟರ್ ಇದೆ, ಅಲ್ಲಿ ಆ, ಇದು ಲೀಗಲ್ ಆ್ಯಕ್ಷನ್ ತಗೊಳ್ತಾರೆ. ಇದು ಟ್ವೆಂಟಿ ಸೆವೆಂತ್ಗೆ ಇದು ವಿಧಾನಸೌಧದಲ್ಲಿ ಅಬ್ಜೆಕ್ಷನೇಬಲ್ ಸ್ಲೋಗನ್ ಬಗ್ಗೆ ಇದು ವಿಧಾನಸೌಧ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ರಿಜಿಸ್ಟರ್ ಆಗಿದೆ. ಆ, ಆ ಬಗ್ಗೆ ಒಂದು ಸಸ್ಪೆಕ್ಟ್ ಮೊಹಮ್ಮದ್ ಸಫೀನ್ ನಾಸಿಪುಡಿ, ಇದು ಆ, ಬ್ಯಾಡಗಿ ಹಾವೇರಿಯಲ್ಲಿ ಇದ್ದರು. ಆ ಬಗ್ಗೆ ವಿಚಾರಣೆಗಾಗಿ ಇದು ನಿನ್ನೆ ಬ್ಯಾಂಗ್ಳೂರಿಂದ ಆ, ಸಿಬ್ಬಂದಿ ಬಂದು ಅವನಿಗೆ ವಿಚಾರಣೆ ಆಗಿ ಅವನಿಗೆ ಇಲ್ಲಿಂದ ಕರ್ಕೊಂಡು ಬೆಂಗಳೂರಿಗೆ ಹೋದರು.
ಅವ್ರು ದೂರು ಯಾರು ಕೊಟ್ಟಿದ್ರು?
ಆ, ದೂರು ನಿನ್ನೆ ಇದು ಬಿ ಜೆ ಪಿ ಪಕ್ಷದವರು ಇದು ಪ್ರೊಟೆಸ್ಟ್ ಮಾಡಿ ಮತ್ತು ಇದು ಆ, ಬ್ಯಾಡಗಿ ಪೊಲೀಸ್ ಸ್ಟೇಷನ್ಗೆ ಇದು ಲೀಗಲ್ ಆ್ಯಕ್ಷನ್ ತಗೊಳ್ಳೋಕ್ಕೆ ಇದು ನಮಗೆ ಮನವಿ ಕೊಟ್ಟಿದ್ದರು. ಬಟ್ ಈ ವಿಷಯ ಬಗ್ಗೆ ಆಲ್ರೆಡಿ ಬ್ಯಾಂಗ್ಳೂರಲ್ಲಿ ಕೇಸ್ ರಿಜಿಸ್ಟರ್ ಇದೆ, ಅಲ್ಲಿ ಆ, ಇದು ಲೀಗಲ್ ಆ್ಯಕ್ಷನ್ ತಗೊಳ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.